ಇನ್ನು ಟಿ ಬಿ ಡ್ಯಾಮ್ನ ವಿವರಗಳನ್ನು ನಾವು ನಿಮಗೆ ಕೊಡಲೇಬೇಕು. ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕಿತ್ಕೊಂಡು ಹೋಗಿರೋದ್ರ ಬಗ್ಗೆ ಈಗಾಗಲೇ ಅದನ್ನು ಜೋಡಿಸುವಂತಹ ಪ್ರಕ್ರಿಯೆ ಈಗಾಗಲೇ ಶುರುವಾಗ್ತಾ ಇದೆ. ಎರಡು ರೀತಿಯ ಪ್ರಕ್ರಿಯೆಗಳು, ಒಂದು ನೀರಲ್ಲಿ ಮುಳುಗಿ ಅಲ್ಲಿಂದಲೇ ಅದನ್ನು ಜೋಡಿಸುವಂಥದ್ದು ಅಥವಾ ನೀರನ್ನು ಖಾಲಿ ಮಾಡಿ ಜೋಡಿಸುವಂಥದ್ದು. ಟಿ ಬಿ ಡ್ಯಾಮ್ನಲ್ಲಿ ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋಗಿರುವಂಥದ್ದು, ಈಗ ಅದನ್ನು ಜೋಡಿಸುವಂತಹ ಪ್ರಕ್ರಿಯೆ ಶುರುವಾಗಿದೆ. ಅಲ್ಲೇ ಸ್ಥಳೀಯವಾಗಿ ಅದು ರೆಡಿಯಾಗಿರುವಂಥದ್ದು. ಒಂದಲ್ಲ ಮೂರು ಗೇಟ್ಗಳನ್ನು ರೆಡಿ ಮಾಡಲಾಗಿದೆ. ಅಂದರೆ ಏನಾದರೂ ಒಂದು ಜೋಡಣೆ ಆಗಲಿಲ್ಲ ಅಂದರೆ ಇನ್ನೊಂದನ್ನಾದರೂ ಜೋಡಿಸಬೇಕು ಅನ್ನುವಂಥದ್ದು. ಎರಡು ಥರದ ಅವಕಾಶಗಳಿದೆ. ಒಂದು ನೀರಲ್ಲಿ ಮುಳುಗಿ ಜೋಡಿಸೋದು ಅಥವಾ ನೀರನ್ನು ಖಾಲಿ ಮಾಡಿ ಆಮೇಲೆ ಜೋಡಿಸುವಂಥದ್ದು. ಅಂದರೆ ಎರಡಕ್ಕೂ ಕೂಡ ಟೀಮ್ ಸಿದ್ಧವಾಗಿ ನಿಂತಿದೆ. ಹಾಗಾದರೆ ಏನು ನಡೀತಾ ಇದೆ ಬನ್ನಿ ನೋಡೋಣ.
ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಚಿಕೊಂಡು ಹೋಗಿ ಸರಿಸುಮಾರು ಅರವತ್ತು ಗಂಟೆ ಕಳೆದಿದೆ.
ಟಿ ಬಿ ಡ್ಯಾಮಿನ ಆಯುಷ್ಯ ಮುಗಿದೋಗಿದೆ.
ಗೇಟ್ಗಳಲ್ಲಿನ ನೀರಿನ ಭೋರ್ಗರೆತ ಕಡಿಮೆ ಆಗ್ತಿಲ್ಲ. ಹೊಸ ಗೇಟ್ ಅಳವಡಿಕೆ ಕಾರ್ಯವೂ ಇನ್ನೂ ಶುರುವಾಗಿಲ್ಲ. ಒಂದು ಕಡೆ ರೈತರ ಆಕ್ರೋಶ, ಮತ್ತೊಂದು ಕಡೆ ಜಲಾಶಯ ಎಲ್ಲಿ ಬರಿದಾಗುತ್ತೆ ಅನ್ನೋ ಭೀತಿ. ನಿಜಕ್ಕೂ ತುಂಗಭದ್ರಾ ಜಲಾಶಯದ ನೀರು ನಂಬಿಕೊಂಡವರ ಕಥೆಯಂತೂ ಅಡಕತ್ತರಿಯಲ್ಲಿ ಸಿಲುಕಿದೆ. ಯಾಕಂದ್ರೆ ಜಲಾಶಯದಿಂದ ನೀರು ಹೆಚ್ಚಾಗಿ ಬಿಟ್ಟರೂ ಕಷ್ಟ, ಬಿಡದೇ ಇದ್ರೂ ಕಷ್ಟ. ಇದೇ ಟೆನ್ಷನ್ ಟಿಬಿ ಡ್ಯಾಂನ ಅಧಿಕಾರಿಗಳನ್ನು ಕಂಗೆಡಿಸಿದೆ. ಎರಡು ದಿನದಲ್ಲಿ ಪೋಲಾಯಿತು ಹದಿನೇಳಕ್ಕೂ ಹೆಚ್ಚು ಟಿಎಂಸಿ ನೀರು. ದಿನ ದಿನಕ್ಕೂ ಕಡಿಮೆ ಆಗ್ತಿದೆ ತುಂಗಭದ್ರಾ ಡ್ಯಾಂನಲ್ಲಿನ ನೀರು. ತುಂಗಭದ್ರಾ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಜೀವನಾಡಿ. ಆಂಧ್ರ ಪ್ರದೇಶಕ್ಕೂ ಈ ನದಿ ನೀರೇ ಆಸರೆ. ಒಮ್ಮೆಲೆ ಜಲಾಶಯ ತುಂಬಿತು ಅಂದ್ರೆ ಈ ಭಾಗದ ಜನರು, ರೈತರಿಗೆ ನೆಮ್ಮದಿಯಿಂದ ಇರಬಹುದು. ಆದ್ರೆ ಇದೇ ಜಲಾಶಯ ಬರಿದಾಯ್ತು ಅಂದ್ರೆ ಬರದ ಬಿಸಿ ಜನಸಾಮಾನ್ಯರಿಗೂ ಬರೆ ಎಳೆಯುತ್ತೆ ನೋಡಿ. ಹೇಗಿರುವಾಗ ಈ ಬಾರಿ ಉತ್ತಮ ಮಳೆಯಾಗಿ ತುಂಗಭದ್ರಾ ಜಲಾಶಯ ಭರ್ತಿಯಾಗಿತ್ತು. ಆದ್ರೆ ಟಿಬಿ ಡ್ಯಾಂನ ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿದ್ದು ಅಧಿಕಾರಿಗಳು ಹಾಗೂ ಈ ಭಾಗದ ಜನರ ನಿದ್ರೆಗೆಡಿಸಿದೆ. ತುಂಗಭದ್ರಾ ಜಲಾಶಯದಲ್ಲಿನ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿ ಇಂದಿಗೆ ಮೂರು ದಿನಗಳಾಗಿವೆ. ಹೊಸದಾಗಿ ಗೇಟ್ ಕೂರಿಸಬೇಕು ಅಂದ್ರೆ ಜಲಾಶಯದಲ್ಲಿನ ನೀರು ಕಡಿಮೆ ಆಗಬೇಕು. ಹೀಗಾಗಿ ಉಳಿದ ಗೇಟ್ಗಳ ಮೂಲಕವೂ ನೀರನ್ನ ನದಿಗೆ ಬಿಡಲಾಗ್ತಿದೆ. ಕಟ್ಟಾದ ಗೇಟ್ನಲ್ಲಿ ಹೆಚ್ಚಿನ ನೀರು ಹರಿದು ಹೋಗ್ತಿದೆ. ಇದರಿಂದ ಈ ಭಾಗದ ರೈತರಿಗೆ ಆತಂಕ ಉಂಟಾಗಿದೆ. ಜಲಾಶಯದಲ್ಲಿ ನೀರು ಖಾಲಿ ಆದ್ರೆ ಕೃಷಿಗೆ ಮುಂದೇನು ಮಾಡಬೇಕು ಅಂತ ಕಂಗಾಲಾಗಿ ಕೂತಿದ್ದಾರೆ.
ಅಂದಹಾಗೆ ಗೇಟ್ ರಿಪೇರಿಗೆ ಅರವತ್ತಕ್ಕೂ ಹೆಚ್ಚು ಟಿಎಂಸಿ ಹರಿಸಲು ತಜ್ಞರು ತಿಳಿಸಿದ್ದಾರೆ. ಇದು ಸಿಎಂಗೂ ಕೂಡ ತಲೆಬಿಸಿ ತಂದಿದೆ. ಒಂದು ವೇಳೆ ಅರವತ್ತಕ್ಕೂ ಹೆಚ್ಚು ಟಿಎಂಸಿ ನೀರು ಖಾಲಿ ಆದ್ರೆ ಕಲ್ಯಾಣ ಕರ್ನಾಟಕದ ಒಂಬತ್ತು ಸಾವಿರ ಹೆಕ್ಟೇರ್ ಬೆಳೆ ಉಳಿಸೋದೇ ಸವಾಲಾಗುತ್ತೆ. ಎಷ್ಟೇ ಅಲ್ಲದೆ ಬಳ್ಳಾರಿ, ವಿಜಯನಗರ, ಕೊಪ್ಪಳ, ರಾಯಚೂರು, ಆಂಧ್ರದ ಕರ್ನೂಲ್, ಅನಂತಪುರ, ಕಡಪ, ತೆಲಂಗಾಣದ ಮೆಹಬೂಬ್ ನಗರ ಸೇರಿದಂತೆ ಎಂಟು ಜಿಲ್ಲೆಗಳಿಗೆ ನೀರಿನ ಅಭಾವ ಎದುರಾಗಲಿದೆ.
ಆಂಧ್ರ ಮತ್ತು ಕರ್ನಾಟಕದ ಒಪ್ಪಂದ, ಆ ಒಪ್ಪಂದದ ಮೇಲೇ ಈ ಡ್ಯಾಮ್ ಆಗಿದ್ದು.
ಕಾನೂನು ತೊಡಕೇನಿಲ್ಲ.
ಏನೂ ಇಲ್ಲ, ಅಂಥ ಪರಿಣಾಮಕ್ಕಿಲ್ಲ. ಆಮೇಲೆ ಅದ್ರ ಬೋರ್ಡಿಗೂ ಈ ಎರಡೂ ರಾಜ್ಯಗಳ ಅಧಿಕಾರಿಗಳಿರ್ತಾರೆ. ಟಿ ಬಿ ಬೋರ್ಡ್ ಅಂತೇವಲ್ಲ, ತುಂಗಭದ್ರಾ ಬೋರ್ಡ್ ಅಂತೇಳಿ, ಅದು ಹೊಸಪೇಟೆ ಒಳಗದ. ಟಿ ಬಿ ಡ್ಯಾಮಿನ ಆಯುಷ್ಯ ಮುಗಿದೋಗಿದೆ, ಅದನ್ನೇನು ಕೇಳ್ತೀರಿ ನೋಡಿರಿ. ಅಂತಾರಾಷ್ಟ್ರೀಯ ಒಂದು ನಾರ್ಮ್ಸ್ ಅಂತ ಏನಿದೆಯಲ್ಲ, ಅವರು ಏನು ತಜ್ಞರು ಮಾಡಿಟ್ಟದ್ದು ಹೇಗಿದೆ ಅಂದರೆ, ನೂರು ವರ್ಷಕ್ಕೆ ಅದನ್ನು ಅಬಂಡನ್ ಅಂದರೆ ಮುಗಿದೋಯ್ತು ಅಂಥೇಳಿ.
ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ಟಿಬಿ ಡ್ಯಾಂ ಮಂಡಳಿ ನಿರ್ಧಾರ. ಜಲಾಶಯದಿಂದ ನೀರು ಪೋಲಾಗ್ತಿರೋದ್ರಿಂದ ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಹೊಸಪೇಟೆ ಹಾಗೂ ಹೊಸಹಳ್ಳಿಯಲ್ಲಿ ತಾತ್ಕಾಲಿಕ ಗೇಟನ್ನ ತಯಾರು ಮಾಡಲಾಗಿದ್ದು, ನಾರಾಯಣ ಇಂಜಿನಿಯರ್ಸ್, ಹಿಂದೂಸ್ತಾನ್ ಇಂಜಿನಿಯರ್ಸ್, ಜಿಂದಾಲ್ ತಂತ್ರಜ್ಞರ ತಂಡದಿಂದ ಸಂಜೆಯೇ ಗೇಟ್ ಅಳವಡಿಕೆ ಮಾಡಲಾಗುತ್ತೆ. ಈಗಾಗಲೇ ಟಿಬಿ ಡ್ಯಾಂಗೆ ಕ್ರಸ್ಟ್ ಗೇಟ್ ತಜ್ಞ ಕನ್ನಯ್ಯ ನಾಯ್ಡು ಆಗಮಿಸಿದ್ದಾರೆ. ಸಿಎಂ ಜೊತೆಗೆ ಗೇಟ್ ಅಳವಡಿಕೆ ಬಗ್ಗೆ ಚರ್ಚೆ ನಡೆಸಿದ್ದು, ತಜ್ಞ ಕನ್ನಯ್ಯ ನಾಯ್ಡು ಮಾರ್ಗದರ್ಶನದಲ್ಲಿ ಗೇಟ್ ಅಳವಡಿಕೆ ಕಾರ್ಯ ನಡೆಯಲಿದೆ. ಹೀಗಾಗಿ ಜಲಾಶಯದ ಬಳಿ ಎರಡು ಕ್ರೇನ್ಗಳು ಆಗಮಿಸಿವೆ. ಸಿಎಂ ಸಿದ್ದರಾಮಯ್ಯ ಆಗಮನಕ್ಕೂ ಮುನ್ನ ಸಚಿವ ಶಿವರಾಜ್ ತಂಗಡಗಿ ಸಭೆ ನಡೆಸಿದ್ರು. ಸಭೆಯಲ್ಲಿ ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷ, ಕೊಪ್ಪಳ, ರಾಯಚೂರು, ವಿಜಯನಗರ, ಬಳ್ಳಾರಿ ಜಿಲ್ಲಾಧಿಕಾರಿ ಹಾಗೂ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲಾಧಿಕಾರಿ ಭಾಗಿಯಾಗಿದ್ದು, ರೈತರು ಆತಂಕಕ್ಕೊಳಗಾಗದಂತೆ ಅವರಿಗೆ ಧೈರ್ಯ ತುಂಬುವಂತೆ ಸಲಹೆ ಸೂಚನೆ ನೀಡಿದ್ರು. ಕೇವಲ ಹನ್ನೆರಡು ಟಿಎಂಸಿ ನೀರು ಇದ್ರೆ ಇಡೀ ಬೆಂಗಳೂರು ನಗರಕ್ಕೆ ಒಂದು ವರ್ಷ ನೀರು ಪೂರೈಕೆ ಮಾಡಬಹುದು. ಆದ್ರೆ ಇಲ್ಲಿ ಟಿಎಂಸಿ ಗಟ್ಟಲೆ ನೀರು ಸುಖ ಸುಮ್ಮನೆ ಪೋಲಾಗ್ತಾ ಇದೆ. ಡ್ಯಾಮ್ ಗೇಟ್ ಒಡೆದು ಹೋಗಿ ಹೀಗೆ ನೀರು ಪೋಲಾಗ್ತಿರೋದನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಅಂತ ಈ ಭಾಗದ ಜನರು ಮಮ್ಮಲ ಮರುಗುತ್ತಿದ್ದಾರೆ.
ಇವತ್ತು ಸಂಜೆಯಿಂದ ಗೇಟ್ ಅಳವಡಿಕೆ ಕಾರ್ಯ ಮಾಡ್ತೇವೆ ಅನ್ನೋ ಮಾಹಿತಿಯನ್ನು ಅಧಿಕಾರಿಗಳು ನೀಡಿರುವಂಥದ್ದು. ಈ ಬಗ್ಗೆ ಈಗಾಗಲೇ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ತಂತ್ರಜ್ಞರ ಜೊತೆ ಸಭೆಯನ್ನು ಕೂಡ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮ್ನ ಅಸ್ತಿತ್ವಕ್ಕೆ ಧಕ್ಕೆ ಆಗದಂತೆ ಗೇಟನ್ನು ಅಳವಡಿಸಬೇಕು ಅನ್ನೋದೊಂದು ಸೂಚನೆಯನ್ನು ತಂತ್ರಜ್ಞರು ಮತ್ತು ಏನು ಸಿಬ್ಬಂದಿ ವರ್ಗಕ್ಕೆ ನೀಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಜೆಯಿಂದ ಏನು ಕೊಚ್ಚಿಕೊಂಡು ಹೋದಂಥ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಅಳವಡಿಕೆಯ ಕಾರ್ಯ ಆರಂಭವಾಗಲಿರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.